Ready, 1 2 3 start. ಇಬ್ಬರು ಒಟ್ಟಿಗೆ ಹೇಳೋಣ.
ಹ್ಞೂ.
ಏನಂತ ಹೇಳೋದು?
ನೀನು ಏನು ಮಾತಾಡಬೇಡ.
Hi guys, welcome back to our channel. ಇವತ್ತು ಬಂದ್ಬಿಟ್ಟು ಏನು ವ್ಲಾಗ್ ಮಾಡ್ತಾಯಿದ್ದೀರಿ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ ಕಂಟೆಂಟು. ಅದಕ್ಕೋಸ್ಕರ ಇವಾಗ ಹೆಂಗೋ ಬಿಗ್ ಬಾಸ್ ಬರ್ತಾ ಇದಲ್ಲ, ಬಿಗ್ ಬಾಸ್ ಏನಾದರೂ ಕಂಟೆಂಟ್ ಮಾಡೋಣ ಅಂದರೆ ಇವಾಗ ಬರೋರ್ಗಿನ್ನ ನಮಗೆ ಯಾರ್ಯಾರು ಬಂದರೆ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀರಿ, ಅದನ್ನ ಹೇಳ್ತೀರಿ. ಇವನಿಗೆ ಯಾರ್ಯಾರು ಬರ್ಬೋದು ಅಂತ ಹೇಳ್ತಾನೆ, ಅದು ಹೇಳ್ತಾನೆ. ನಾನು ಜಾಸ್ತಿ ಯೂಟ್ಯೂಬ್ದೆಲ್ಲ ನೋಡೋದು, ನಾನು ಜಾಸ್ತಿ ಯೂಟ್ಯೂಬರ್ಸ್ನ ಜಾಸ್ತಿ ಇದು ಮಾಡಿದ್ದೀನಿ.
ಆಯಿತು, ಆಮೇಲೆ?
ಇವನು ನಾರ್ಮಲ್ ಎಲ್ಲರನ್ನೂ ಇದು ಮಾಡಿದ್ದಾನೆ. ನಾನು ಯೂಟ್ಯೂಬ್ ನೋಡೋದ್ರಿಂದ ಯೂಟ್ಯೂಬ್ದು ಸ್ವಲ್ಪ.
ಎಲ್ಲರನ್ನೂ ಅಂದರೆ ಏನು ಎಲ್ಲರನ್ನೂ ತೊಗೊಂಬಂದು ಹಾಕಿಲ್ಲ. ಅಲ್ಲಿ ನಮ್ಮಮ್ಮ ಅಂದ್ರೂ ಒಂದು 14 ಮೆಂಬರ್ಸ್ ಇರ್ತಾರಾ? ಹಾಂ, ನಮ್ಮಮ್ಮ ಅಂದರೂ ಒಂದು 14 ಮೆಂಬರ್ಸ್ ಇರ್ತಾರೆ. 14 ಮೆಂಬರ್ ಚಾನಲ್ಗಳಲ್ಲಿ ನೋಡಿದೆ, ಇವರೆಲ್ಲ ಹಾಟ್ ಲಿಸ್ಟಲ್ಲಿದ್ದಾರೆ ಈ ಸತಿ ಬಿಗ್ ಬಾಸ್ಗೆ ಅಂತ ನೋಡಿದೆ. ಸೊ ಅದರಲ್ಲಿ ನನಗೂ ಬರ್ಬೋದು ಅನ್ನೋ ಚಾನ್ಸಸ್ ಇದೆ ಅಂತ ಅಂದ್ಕೊಂಡು ನಾನು ಹೇಳ್ತಾ ಇರೋದು. ಆದರೆ ಇವಳು ಸೆಲೆಕ್ಟ್ ಮಾಡಿರೋದು ಹೆಂಗೆ ಅಂತ ಹೇಳಿದ್ರೆ, ಇವರು ಇರಬೇಕು ಅಲ್ಲಿ ಅನ್ನೋ ಥರ ಸೆಲೆಕ್ಟ್ ಮಾಡಿದ್ದಾಳೆ ತಾನೇ. ಈ ಸತಿ ಅವರೆಲ್ಲ ಬಂದರೆ ಚೆನ್ನಾಗಿರುತ್ತೆ ನಿನಗೆ ಅಂದ್ಬಿಟ್ಟು ನೀನು ಸೆಲೆಕ್ಟ್ ಮಾಡಿರೋದು.
ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಆದರೆ
ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ.
ಹ್ಞೂ ಫ್ರೆಂಡ್ಸ್, ಮೇನ್ ಅದೇ ನಮಗೆ ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಏನೂ ಇಲ್ಲ ನಮ್ಮ ಚಾನಲಲ್ಲಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇರೋದೇ ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸು. ಆದರೆ ವ್ಯೂಸ್ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಹೋಗ್ತಿದೆ. ಆದರೆ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ವ್ಯೂಸು ಸಬ್ಸ್ಕ್ರೈಬರ್ಸು ಎರಡೂ ಸೇಮ್ ಆಗಿರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಪೂರ್ತಿಯಾಗಿ ನೋಡಿ, ಮತ್ತು ಲೈಕ್ ಮಾಡಿ, ಏನಾದಿದ್ದರೆ ಕಮೆಂಟ್ ಮಾಡಿ, ಸಜೆಷನ್ಸ್ ಕೊಡಿ. ಕಮೆಂಟ್ ಬಾಕ್ಸು ಓಪನ್ ಇದೆ.
ಫಸ್ಟು ಯಾರು ಗೊತ್ತಾ ನನಗೆ ಬಿಗ್ ಬಾಸಲ್ಲಿ ಫಸ್ಟ್ ಯಾರು ಬರಬೇಕು ಅಂದರೆ ಸ್ಯಾಮ್ ಸಮೀರ್ ಇಷ್ಟ, ಅವ್ನು ಬರಬೇಕು. ಅವ್ನು ಡೈಲಿ ವ್ಲಾಗ್ ಮಾಡ್ತಾ ಇರ್ತಾನೆ, ನಾನು ಅವ್ನ ವ್ಲಾಗ್ ಇಷ್ಟ ನನಗೆ. ಅವ್ನು ಹೆಂಗೆ ಇವಾಗ ಬಿಗ್ ಬಾಸ್ಗೆ ಹೋದರೆ ಹೇಗೆ ಡೈಲಿ ವ್ಲಾಗ್ ಮಾಡ್ತಾನೆ ಅಂತ ನೋಡಬೇಕು. ಅದಕ್ಕೋಸ್ಕರ ನೋಡೋಣ ಅಂತ ಸಮೀರ್ ಬಂದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಅದೆಲ್ಲ ಆಗಲ್ಲ, ನಾವು ನೆನ್ಸ್ಕೊಂಡಿರೋದು ಆಲ್ಮೋಸ್ಟ್ ಯಾವುದೂ ಆಗಲ್ಲ. ಬಟ್ ಬರಬೇಕು ಅಂತ ಅನ್ಸಿದ್ರೆ ನನಗೆ ಸಮೀರು.
ಯಾರು ಗೊತ್ತು, ಬಂದರೂ ಬರ್ಬೋದಲ್ಲ. ನೀನು ನೆನ್ಸ್ಕೊಂಡಿರೋದೆಲ್ಲ ಆಗಲ್ಲ ಅಂತ ಹೆಂಗೆ ಹೇಳ್ತೀಯಾ? ಯಾಕಂದರೆ ಸಮೀರು ಹೇಳ್ಬೇಕಂದ್ರೆ ಈಗ ಒಂದು ಸೆಲೆಬ್ರಿಟಿ ಥರನೇ ಆಲ್ಮೋಸ್ಟು. ಸೊ ಎಲ್ಲ ಕಡೆಯೂ ಕಾಣಿಸ್ಕೋತಿದ್ದಾರೆ, ಎಲ್ಲ ಕಡೆ ಕಾಣಿಸ್ತಿದ್ದಾರೆ. ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ ಸರಿ, ನಿಂದೇಳು.
ಅವ್ರು ಅಪ್ರೋಚ್ ಮಾಡಿದಾರೆ ಇಲ್ಲ ಯಾರು ಗೊತ್ತು, ಬಿಗ್ ಬಾಸ್ ಅವ್ರು ಅಪ್ರೋಚ್ ಮಾಡಿದ್ರು ಮಾಡಿರ್ಬೋದಲ್ಲ.
ಹ್ಞೂ ಸರಿ, ಓಕೆ, ನಿಂದೇಳು. ಫಸ್ಟು ನಿನ್ಗೆ ಯಾರು ಬರಬೇಕಂತ ಇದೆ?
ನನಗೆ ಫಸ್ಟ್ ಅಂತೇನಿಲ್ಲ, ಆದರೆ ನೀನು ಸ್ಯಾಮ್ ಸಮೀರ್ ಹೆಸರು ಹೇಳ್ದಲ್ಲ, ಸೊ ನನ್ನ ಲಿಸ್ಟಲ್ಲಿ ಕೂಡ ಸ್ಯಾಮ್ ಸಮೀರ್ ಹೆಸರಿತ್ತು. ನನ್ನ ಲಿಸ್ಟಲ್ಲಿ ಲಾಸ್ಟಲ್ಲಿ ಹಾಕಿಟ್ಟಿದ್ದೆ, ಯಾಕಂದರೆ ನಾನು ಕನ್ಫರ್ಮ್ ಇಲ್ಲ ನನಗೆ ಬರ್ತಾರ ಇಲ್ಲ ಅಂತ. ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ, ಬಂದರೆ ಚೆನ್ನಾಗಿರುತ್ತೆ ಅಂತ. ನೋಡೋ, ನೀನು ಫಸ್ಟಲ್ಲೇ ಹೇಳ್ಬಿಟ್ಟಲ್ಲ, ಸೊ ಅದು ನಾನು ಹಂಗೆ ಅದನ್ನು ನಾನು ಕನ್ಸಿಡರ್ ಮಾಡ್ತೀನಿ. ನಂದು ಸೇಮ್ ಇತ್ತು. ಸೊ
ಸೆಕೆಂಡ್ ಬಂದು ಡಾಕ್ಟರ್ ಬ್ರೋ.
Doctor bro.
ಹ್ಞೂ, ಅದೇ ಲೈವಲ್ಲಿ ಬಂದಾಗ ಏನೂ ಬರಲ್ಲ ಅನ್ನೋ ಥರನೇ ಇತ್ತು. ಅಂದರೆ 5 ಮಂತ್ಸ್, 5 ಮಂತ್ಸ್ ಅಂದರೆ ಕಷ್ಟ,
5 months ಅಲ್ಲ, 3 months.
3 months. But ಆ 3 ಮಂತ್ಸಲ್ಲಿ ಅವರು 5 ದೇಶಕ್ಕೆ ಹೋಗ್ಬೋದಂತೆ. ಅದಕ್ಕೆ ಅವ್ರು ಹೇಳೋದು ಬರಲ್ಲ ಅಂತಿತ್ತ ಬರ್ತೀನಿ ಅಂತಿತ್ತ ಗೊತ್ತಿಲ್ಲ. ಬಟ್ ಡಾಕ್ಟರ್ ಬ್ರೋದು
ಗೈಸ್, ಅದು ಇನ್ನೊಂದು ಅಪ್ಡೇಟ್ ಅವ್ರು ಕೊಟ್ಟಿದ್ದೇನೆಂದರೆ ಒಳ್ಳೇದಾಯ್ತು. ಯಾಕಂದರೆ ತುಂಬ ಜನ ಡಾಕ್ಟರ್ ಬ್ರೋ ಬರಬೇಕು ಬರಬೇಕು ಅಂತ ಕಾಯ್ಕೊಂಡಿದ್ದಾರೆ. ಯಾಕಂದರೆ ಎಷ್ಟೋ ಜನ ಎಷ್ಟೋ ಸತಿ ಈ ರಿಯಾಲಿಟಿ ಶೋಸ್ಗೆಲ್ಲ ಅವ್ರನ್ನ ಕರಿಬೇಕು ಅಂತ ಹೇಳಿದಾಗ ಈ ಶೋ ಮಾಡಿಸೋರು ಅವರಿವರೇ ಕರೆದಿಲ್ಲ.
ಮುಂದೆ ಬಾ ಸ್ವಲ್ಪ.
ಸೊ ಅದಕ್ಕೋಸ್ಕರನೇ ಎಷ್ಟೋ ಜನ ಹೋರಾಟ ಮಾಡಿಬಿಟ್ರು, ಅವ್ರು ಯಾವುದಾದ್ರೂ ಒಂದು ರಿಯಾಲಿಟಿ ಶೋಗೆ ಬರಲೇಬೇಕು, ನೀವು ಯಾಕೆ ಕರೀತಾ ಇಲ್ಲ ಅನ್ನೋ ಥರ. ಸೊ ಈ ಸತಿ ಬಿಗ್ ಬಾಸ್ ಅವರು ಅಪ್ರೋಚ್ ಮಾಡಿದ್ರು ಮಾಡಿರ್ಬೋದು, ಆದರೆ ಅವರೇ ಡೈರೆಕ್ಟಾಗಿ ಹೇಳ್ಬಿಟ್ರು ನಾನು ಬರಲ್ಲ ಅಂತ. ಲೈವ್ ಮೊನ್ನೆ ತಾನೇ ಲೈವ್ಗೆ ಹೋಗಿ ಹೇಳ್ಬಿಟ್ಟಿದ್ದಾರೆ. ಅವ್ರಿಗೇನೋ ಏನೋ ಏನೋ ಹೇಳಿದ್ರಲ್ಲ ಡೈಲಾಗ್, ಕಾಲಿಗೆ ಚಕ್ರ ಹಾಕೊಂಡು ಓಡಾಡೋನು ನಾನು, ಅಲ್ಲಿ ಒಂದು ಮನೇಲಿ ಕೂರಿಸ್ಬಿಟ್ರೆ ನಾನು ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ರೆ. ಸೊ ಅದು ನಿಜಾನೇ, ಓಡಾಡೋರಿಗೆ ಆ ಥರ ಒಂದೇ ಸತಿ ಕಟ್ಟಾಕ್ದಂಗೆ ಆಗುತ್ತೆ. ಸೊ ನಮಗೂ ಎಕ್ಸ್ಪೆಕ್ಟೇಷನ್ ಇತ್ತು, ಅವ್ರು ಹೇಳ್ದಂಗೆ ನಾನು ಅದನ್ನ ಲಿಸ್ಟಿಗೆ ಸೇರಿಸ್ಕೊಂಡಿಲ್ಲ, ಯಾಕಂದ್ರೆ ಅವ್ರು ಬರಲ್ಲ ಅಂತ ಫಸ್ಟೇ ಗೊತ್ತಿತ್ತು. ಏನೋ ಒಂದು ಆಸೆ ಅಷ್ಟೇ, ಬಂದರೆ ಚೆನ್ನಾಗಿರುತ್ತೆ, ಯಾರು ಗೊತ್ತು ಅವ್ರ ಮೈಂಡ್ ಚೇಂಜ್ ಮಾಡ್ಕೊಂಡು ಬಂದರೂ ಬರ್ಬೋದು ಅಂತ. ಸೊ ನನ್ನ ಲಿಸ್ಟಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಇವರು ಚಂದ್ರಪ್ರಭಾ.
ಚಂದ್ರಪ್ರಭಾ ನನ್ನ ಲಿಸ್ಟಲ್ಲೂ ಇದ್ದಾನೆ.
ಅದು ನೀನು ಇವಾಗ ಹೇಳ್ಬಿಡು, ನಾನು ಹೇಳೋದ್ಮೇಲೆ ಹೇಳು.
ಹ್ಞೂ ಸರಿ.
ಅವ್ರ ಲಿಸ್ಟಲ್ಲಿ ಇದ್ದಾರೆ ಚಂದ್ರಪ್ರಭಾ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಕಾಮಿಡಿ ಶೋಸೆಲ್ಲ ನೋಡ್ತಾ ಇರ್ತೀರಿ. ಸೊ ನಮ್ಮದ್ರಲ್ಲಿ ಕಾಮಿಡಿ ಶೋಸಲ್ಲಿ ಯಾರಾದ್ರೊಬ್ರು ಬಂದೇ ಬರ್ತಾರೆ ಅಂತ ಗೊತ್ತಿತ್ತು. ಯಾಕಂದರೆ ಎಲ್ಲ ಸತಿ ತೆಗೆದಾಗ ಈ ಥರ ಜಾನರ್ ವೈಸ್ ತೆಗೆದಾಗ ಯಾರಾದ್ರೊಬ್ರು ಕಮಿಡಿಯನ್ ಹಾಕೇ ಹಾಕ್ತಾರೆ. ಸೊ ಅದ್ರ ಜೊತೆಗೆ ಅದೇ ಕಮಿಡಿಯನ್ ಜೊತೆಗೆ ನಾನು ಇನ್ನೊಬ್ರನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಇವರು ಯಾರಾದ್ರು ರಾಘವೇಂದ್ರ.
ಎರಡು ನಾನು ಅನ್ಕೊಂಡಿರೋದೆ.
ಸರಿ, ಓಕೆ. ರಾಘವೇಂದ್ರ ಏನಕ್ಕಂದರೆ ರಾಘವೇಂದ್ರ ಕಮಿಡಿಯನ್ ಮಾತ್ರನ ಅಲ್ಲ, ಆ್ಯಕ್ಟರ್ ಕೂಡ.
ಇದು ಆ್ಯಕ್ಚುಲಿ ಓಡಾಡ್ತಾ ಇದೆ ಅಂದರೆ ಇವರಿಬ್ರು ಬರ್ತಾರೆ ಅಂದ್ಬಿಟ್ಟು ಬಂದರೆ ಚೆನ್ನಾಗಿರುತ್ತೆ, ಕಾಮಿಡಿ ಇನ್ನೂ ಚೆನ್ನಾಗಿರುತ್ತೆ. ಅದೇ ನನಗೆ ತುಂಬ ರಾಘವೇಂದ್ರಗಿನೂ ಜಾಸ್ತಿ ಹೇಳೋದಂದ್ರೆ ಚಂದ್ರಪ್ರಭಾ ಬರಬೇಕು.
ಜಾಸ್ತಿ ಕಾಮಿಡಿ ವೈಸ್ ತೊಗೊಂಡ್ರೆ ಚಂದ್ರಪ್ರಭಾದು ಜಾಸ್ತಿ ಕಾಮಿಡಿಯನ್ಸ್ ಎಲ್ಲ ಬಂದೇ ಬರುತ್ತೆ. ಆದರೆ ರಾಘವೇಂದ್ರ ತೊಗೊಂಡ್ರೆ ಅದು ಮಲ್ಟಿ ಟ್ಯಾಲೆಂಟು.
ಹ್ಞೂ
ಯಾಕಂದರೆ ಅವರು ಹುಡುಗಿ ವೇಷನೂ ಹಾಕ್ಕೊಂತಾರೆ, ನಾರ್ಮಲಾಗಿ ಹುಡುಗ ವೇಷದಲ್ಲೂ ಇರ್ತಾರೆ.
ಹ್ಞೂ
ಸೊ ಅವ್ರ ಹತ್ಲಿ ಏನು ಬೇಕೋ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು, ಯಾವಾಗ ಯಾವ ಥರ ಬೇಕಾದ್ರೂ ಅವ್ರು ಚೇಂಜ್ ಆಗ್ಬೋದು. ಯಾಕಂದರೆ ಅವ್ರು ನೋಡಿರೋ ಪ್ರಕಾರ ಅವ್ರು ಮಾಡೋ ಎಲ್ಲ ಒಂದೊಂದು ಕ್ಯಾಸ್ಟಿಂಗಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಅವತಾರದಲ್ಲಿರ್ತಾರೆ. ಸೊ ಎಂಡ್ ಆಗುತ್ತೆ.
ನೆಕ್ಸ್ಟ್ ಹೇಳು.
ನೆಕ್ಸ್ಟ್ ನಿಂದೆ ಹೇಳು.
ನಂದಾ? ಚಂದ್ರಪ್ರಭಾನು ಹೇಳ್ಬಿಟ್ಟೆ, ರಾಘವೇಂದ್ರನೂ ಹೇಳ್ಬಿಟ್ಟು, ನೀನೇ ಹೇಳ್ಬೇಕು ಇವಾಗ ಮತ್ತೆ ಇನ್ನೊಬ್ಬರದು.
ನಂದು ಆ್ಯಕ್ಚುಲಿ ಅವ್ರು ಹಳೆ ಆ್ಯಕ್ಟ್ರೆ, ಹಳೆ ಅಂದರೆ ತುಂಬ ಹಳೆ ಆ್ಯಕ್ಟ್ರಲ್ಲ, ತುಂಬ ವರ್ಷಗಳಿಂದ ಈ ಥರ ಬಿಗ್ ಬಾಸಲ್ಲಿ ಅವ್ರು ಬರ್ತಾರೆ ಬರ್ತಾರೆ ಅಂತ ಒಂದು ನ್ಯೂಸ್ ಇತ್ತು.
ಹ್ಞೂ ಹ್ಞೂ
ಸೊ ನನಗೇನಂದರೆ ಈ ಸತಿನಾದರೂ ಬರ್ಬೋದೇನೋ ಅವರು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ.
ಹ್ಞೂ
ಯಾರಂದರೆ ಪಂಕಜ್ ಅಂದ್ಬಿಟ್ಟು, ಅವರು ಎಸ್ ನಾರಾಯಣ್ ಅವ್ರ ಮಗ ಅವರು.
ಅದೂ ಬರ್ತೈತೆ, ಬರ್ತಾರೆ ಅವರು ಅಂತ.
ಅದು ಹೇಳ್ತವ್ರೆ, ಕನ್ಫರ್ಮೇಷನ್ ಇಲ್ಲ. ಅಟ್ಲೀಸ್ಟ್ ನನಗೆ ಈ ಸತಿನಾದರೂ ಬರಲಿ ಅಂತ. ಯಾಕಂದರೆ ಅವ್ರನ್ನೆಲ್ಲ ಮೂವೀಸಲ್ಲಿ ಯಾವಾಗೋ ಲಾಂಗ್ ಬ್ಯಾಕ್ ನೋಡಿದ್ದು. ಸೊ ಅದಾದಮೇಲೆ ಮತ್ತೆ ಈ ಥರ ನೋಡೋಕ್ಕೆ ಸಿಗಲಿಲ್ಲ. ಮತ್ತೆ ಇವಾಗ ಏನೋ ಸೀರಿಯಲಲ್ಲಿ ಏನೋ ಕಾಣಿಸ್ಕೊತವ್ರೆ.
ಹ್ಞೂ
ಸೊ ಅದರಿಂದ ಮೇ ಬಿ ಅವ್ರಿಗೊಂದು ಹೈಪ್ ಸಿಕ್ಕಿ ಅವ್ರಿಗೊಂದು ಚಾನ್ಸಸ್ ಸಿಕ್ಕಿ ಬರ್ಬೋದೇನೋ.
ಯಾಕಂದರೆ ಅವ್ರದ್ದು ರೆಗ್ಯುಲರ್ ಮೂವೀಸು ಅದು ಇದೆಲ್ಲ ಬಂದಿದ್ರೆ ಅಟ್ಲೀಸ್ಟ್ ನಾವು ಅದನ್ನೆಲ್ಲ ನೋಡಿ ಅವ್ರ ಆ್ಯಕ್ಟಿಂಗು ಅದೆಲ್ಲ ನೋಡ್ಬೋದಾಯಿತು. ಅವ್ರು ಅಷ್ಟು ಕಾಣೆ ಆಗಿಬಿಟ್ಟಿದ್ದಾರೆ ಅನ್ನೋ ಥರ. ಸೊ ಅದಕ್ಕೆ ಅಂಥವ್ರು ಬಂದರೆ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡೋಕ್ಕೆ ನಮಗೂ ಹೊಸ್ದಾಗಿರುತ್ತೆ ಅನ್ನೋದು ಒಂದು.
ಮತ್ತು ನೆಕ್ಸ್ಟ್ ಬಂದುಬಿಟ್ಟು ವರುಣ್ ವರ್ಷ ಅವ್ರು ಬರಬೇಕು ಅಂತ.
ಅವರು ಒಂದೇ ಹೆಸರಲ್ಲ, ಎರಡು ಹೆಸರದು.
ಎರಡೇ ಆದರೆ ಅದು ಫಸ್ಟಿಂದನೂ ವರುಣ್ ವರ್ಷ ವರುಣ್ ವರ್ಷ ಅಂತ ಅಂದರೆ ಯೂಟ್ಯೂಬ್ ಅವರು ಇದು ಮಾಡ್ತಾರೆ. ಅಂದರೆ ಅವರು ಫಸ್ಟು ಅಷ್ಟು ಏನದು ಜಗಳ ಆಡಿದ್ರಲ್ಲ, ಈಗ ಮೇ ಬಿ ಅಲ್ಲಿ ಜೋಡಿ ಹೋದವರೆಲ್ಲ ಬೇರೆ ಆಗ್ತಾರೆ, ಬೇರೆ ಆದವ್ರು ಅಲ್ಲಿ ಹೋದ್ರೆ ಒಂದಾಗ್ತಾರೆ. ಅದಕ್ಕೆ ಅಲ್ಲಿ ಹೋದ್ರೆ ಚೆನ್ನಾಗಿರುತ್ತೆ ಅಂತ. ಅವ್ರದ್ದೇನೋ ಸಪ್ರೇಟ್ ಸಪ್ರೇಟ್ ವೀಡಿಯೋ ನೋಡೋಕೆ ಒಂಥರ ಬೇಜಾರು, ಅಟ್ಲೀಸ್ಟ್ ಇಬ್ಬರು ಜೊತೆಲಿದ್ದರೆ ಓಕೆ ಅಂತ. ಅದೇ ಅದಾಗ ಮತ್ತೆಲ್ಲ
ಗೊತ್ತಿಲ್ಲ ಅವ್ರವ್ರ ಮನಸ್ಸಲ್ಲಿ ಹೆಂಗಿದೆ ಏನು ಅಂತ. ಅವ್ರಿಗೆ ಆಪರ್ಚುನಿಟಿ ಇದೆಯೋ ಎಲ್ಲೋ ಗೊತ್ತಿಲ್ಲ, ಇಲ್ಲ ಅವ್ರು ಅದೇ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಬಿಗ್ ಬಾಸ್ ಬರಬೇಕು, ಚಾನ್ಸ್ ಸಿಕ್ಕಿದ್ರೆ ಬರೋಣ ಅಂತ ಅನ್ಕೊತಿದ್ರು ಏನೋ, ಅದು ಕೂಡ ಗೊತ್ತಿಲ್ಲ.
ಅದಕ್ಕೆ
ಇನ್ ಕೇಸ್ ಅದೇ ಇಂಟೆನ್ಷನ್ ಇತ್ತು ಅವ್ರನ್ನ ಕರೆದಿದ್ರೆ ಅವ್ರು ಬಂದರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ TRPನೂ ಹಂಗೆ ಗುಡು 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 ಅಂತ ಓಡುತ್ತೆ.
ನೆಕ್ಸ್ಟ್ ಹೇಳು ಹೋಗ್ಲಿ ಸರಿ. ಸರಿ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟು ಅದೇ ಥರ ಇನ್ನೊಂದು ಸೀನಿಯರ್ ಆ್ಯಕ್ಟ್ರು ಅವರು ಕೂಡ, ಇವರು ಯಾರು, ಸುನೀಲ್ ರಾವ್ ಅಂತ.
ಯಾರು?
ಎಕ್ಸ್ಕ್ಯೂಸ್ ಮಿ ಮೂವಿ ನೋಡಿದ್ಯಾ?
ಹಾಂ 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 ಅವನು ಪ್ರೀತಿಸು ಅಂತ ಪ್ರಾಣ ತಿಂದು ಅವನಾ?
ಹಾಂ,
ಹ್ಞೂ
ಅವನಲ್ಲ, ಅವರೆಲ್ಲ ದೊಡ್ಡವರು.
ನೋವ.
ಹಾಂ, ಸುನೀಲ್ ರಾವ್ ಅಂತ ಅವರು ಅಷ್ಟೇ ಆಲ್ಮೋಸ್ಟ್ ಕಾಣೆ ಆಗಿಬಿಟ್ಟಿದ್ದಾರೆ.
ಹ್ಞೂ
ನಮಗೆ ಆ ಮೂವೀಸಲ್ಲೂ ಅವ್ರದ್ದು ಮೂವೀಸ್ ಯಾವುದು ಬರ್ತಾಯಿಲ್ಲ, ಇಲ್ಲ ಯಾರು ಬರೋ ಮೂವೀಸಲ್ಲೂ ಎಲ್ಲೂ ಎಲ್ಲೂ ಕಾಣಿಸ್ಕೊತಿಲ್ಲ. ಸೊ ಇಂಥ ಚಾನ್ಸ್, ಇಂಥ ಆಪರ್ಚುನಿಟಿ ಎಲ್ಲಾದರೂ ಕಾಣಿಸ್ಕೊಂಡ್ಲಿ, ನಮಗೂ ಅವರು ಗೊತ್ತಾಗಲಿ ಹಿಂಗೆ ಏನು ಅಂತ ಒಂದಷ್ಟೇ. ಈ ಸತಿ ಅಷ್ಟೊಂದು ಜನ ಎಲ್ಲ ಇಲ್ಲ, ಈ ಸತಿ ಆಲ್ಮೋಸ್ಟ್ ಎಲ್ಲ ಈ ಯೂಟ್ಯೂಬರು, ಈ ಸೋಷಿಯಲ್ ಮೀಡ್ಯಾದಲ್ಲಿ ಓಡಾಡ್ತಾರವರೇ ಬರ್ತಾರೆ ಅಂತ ಇದೆ ಆಲ್ಮೋಸ್ಟು ಎಲ್ಲ ಜನಕ್ಕೂ ಅದೇ ಇರೋದು. ಯಾಕಂದರೆ ಮೂವೀಸು
ಸ್ವಲ್ಪ ಇವಾಗೆಲ್ಲ ಯೂಟ್ಯೂಬ್ ಎಲ್ಲ ಜನ ನೋಡೋಕೆ ಜಾಸ್ತಿ ಮಾಡಿದ್ದಾರೆ ಅದಕ್ಕೆ.
ಈ ಮೂವೀಸು ಅದು ಇದೆಲ್ಲ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಮೂವೀಸಲ್ಲೆಲ್ಲ ಈ ಥರ ದೊಡ್ಡ ದೊಡ್ಡ ನಟರದ್ದೇ ಮೂವೀಸ್ ಜಾಸ್ತಿ ಬರ್ತದೆ. ಸೊ ಅವ್ರನ್ನೆಲ್ಲ ತೊಗೊಂಬಂದು ಹಾಕ್ಬೇಕಂತ ಹೇಳೋಕ್ಕಾಗಲ್ಲ. ಆಸೆ ಇದೆ, ಆದರೆ ಅವರೆಲ್ಲ ಬರೋಕ್ಕಾಗಲ್ಲ, ಅದೆಲ್ಲ ನಡೆಯೋದಿಲ್ಲ.
ಹ್ಞೂ
ಸೊ ನಮ್ಮ ಕಣ್ಮುಂದೆ ಕಾಣಿಸೋದೆಲ್ಲ ಜಾಸ್ತಿ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸು, ಈ ಸೋಷಿಯಲ್ ಮೀಡ್ಯಾದಲ್ಲಿ ಓಡಾಡೋರು, ಅಲ್ಲಿ ಇಲ್ಲಿ ಫೇಮಸ್ ಆಗಿರೋರೇ ನಮ್ಗೆ ಕಾಣಿಸೋದು. ಸೊ ಅಂಥ ಇದರಲ್ಲಿ ಇವರು ಒಂದು ಅವರು ಪಾರ್ಟಿಸಿಪೇಷನ್ ಕೊಟ್ಟರೆ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ವಿಕಾಸ್ ಗೌಡ, ಯೂಟ್ಯೂಬ್ ಅವರು.
ವಿಕಾಸ್ ಗೌಡ ಯೂಟ್ಯೂಬರ್, ರೀಸೆಂಟ್ ಯೂಟ್ಯೂಬರ್.
ಅಂದರೆ ಒಳ್ಳೊಳ್ಳೆ ರೀಸೆಂಟ್ ಏನಿಲ್ಲ ಅನ್ಸುತ್ತೆ ಪಾಪ.
ನಾನು ನೋಡಿದ್ದು ರೀಸೆಂಟಾಗಿ, ನೀನು ಎಷ್ಟು ದಿವಸದಿಂದ ನೋಡ್ತಾ ಗೊತ್ತಿಲ್ಲ.
ಆದರೆ ಇವಾಗ ಜಾಸ್ತಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾರೆ,
ನಾನು ನಿನ್ನೆ ತಾನೇ ಒಂದು ನೋಡಿದೆ, ಅದು ಯಾವುದೋ ಭಿಕ್ಷುಕ ಥರ ವೇಷ ಹಾಕ್ಕೊಂಡು.
ತುಂಬ ಚೆನ್ನಾಗಿ ಚೆನ್ನಾಗಿ ಕಂಟೆಂಟ್ ಮಾಡ್ತಾಯಿದ್ದಾರೆ. ಅವ್ರದ್ದು ಇಷ್ಟ ನಮಗೆ, ಅಂದರೆ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆ ವೀಡಿಯೋ ಕೊಡಬೇಕು ಅಂತ ಹೇಳ್ಬಿಟ್ಟು ಒಳ್ಳೆ ವಿಡಿಯೋ ಕೊಡ್ತಾರೆ, ಒಳ್ಳೆ ಕಂಟೆಂಟ್ ಇರುತ್ತೆ ಅವ್ರದ್ದು. ಸ್ವಲ್ಪ ಮಿಸ್ಟರ್ ಬೀಸ್ಟ್ದು ಅವ್ರು ಏನೇನು ಚಾಲೆಂಜ್ ತಗೊತಾರೋ ಅವ್ರದ್ದೆಲ್ಲ ಇವರು ಸ್ವಲ್ಪ ಚಾಲೆಂಜ್ ತಗೊತಾರೆ. ಅದು ನೋಡೋಕ್ಕಿಷ್ಟ, ಚೆನ್ನಾಗಿದೆ. ಮೇ ಬಿ ಬಿಗ್ ಬಾಸಿಗೆ ಬಂದರೆ ಅವ್ರಿಗೂ ಏನಾದರೂ ಹೆಲ್ಪ್ ಆಗ್ಬೋದು ಅಂತ. ಅಂದರೆ ಅವ್ರು ಮಾಡೋ ಇದಕ್ಕೆ ವ್ಯೂಸ್ ಇನ್ನೂ ಜಾಸ್ತಿ ಬರಬೇಕು, ಬಟ್ ಬರ್ತಾ ಇಲ್ಲ. ಅಲ್ಲಿ ಬಂದರೆ ಸ್ವಲ್ಪ ಅವ್ರಿಗೆ ಸಪೋರ್ಟ್ ಜಾಸ್ತಿ ಸಿಗುತ್ತೆ ಅಂತ. ನೀನು?
ನಾನು ಇನ್ನೊಂದು ಯೂಟ್ಯೂಬರ್ನ ಹೇಳ್ತೀನಿ. ನಾನು ಆ್ಯಕ್ಚುಲಿ ಸ್ಯಾಮ್ ಸಮೀರು ಒಂದು ಯೂಟ್ಯೂಬರು ಇಲ್ಲಿ ಅಂದ್ಕೊಂಡೆ, ಆದರೆ ಇನ್ನೊಂದು ಯೂಟ್ಯೂಬರು ಅವ್ರ ಹೆಸರು ಶಶಿಧರ್ ಅಂತ. ಯಾರು ಗೊತ್ತಾ ಶಶಿಧರ್?
ಯಾರು ಹೊಸ ಹೊಸೊಬ್ರು ಹೇಳ್ತಾ ಇದೆಯಾ? ಶಶಿಧರ್ ಯಾರು?
ಶಶಿಧರ್ ಯಾರಂದರೆ ಅವರು ಯೂಟ್ಯೂಬಲ್ಲಿ ಏನು ಹೆಸರು ಅಂದರೆ MSR ಅಂತ ಕೇಳಿದ್ಯಾ?
ಹ್ಞೂ.
ಅಂದರೆ ಈ ರಿಯಾಕ್ಷನ್ಸ್ ವೀಡಿಯೋಸ್ ಎಲ್ಲ ಮಾಡ್ತಿರ್ತಾರಲ್ಲ, ಮುಂಚೆ ಅದೇ ಮಾಡ್ತಾಯಿದ್ರು. ಮುಂಚೆ ರಿಯಾಕ್ಷನ್ಸ್ ವೀಡಿಯೋಸ್ ಎಲ್ಲ ಬೇರೆಯವರು ಮಾಡಿರೋ ವೀಡಿಯೋಸ್ನೆಲ್ಲ ಇವರು ಅವ್ರ ಒಂದು ಸ್ಟುಡಿಯೋದಲ್ಲೆಲ್ಲ ಕೂತ್ಕೊಂಡು ಅವ್ರು ಮಾಡೋ ವೀಡಿಯೋಸ್ಗೆಲ್ಲ ರಿಯಾಕ್ಷನ್ಸ್ ಕೊಡ್ತಾಯಿದ್ರು.
ಹ್ಞೂ.
ಸೊ ಇವಾಗ ಆ ರಿಯಾಕ್ಷನ್ಸು ಸ್ವಲ್ಪ ನಿಲ್ಲಿಸಿದ್ದಾರೆ. ಅದು ಬಿಟ್ಬಿಟ್ಟು ಇವಾಗ ಸೋಷಿಯಲ್ ಸರ್ವಿಸ್ ಅಂತ ಮಾಡ್ತಿದ್ದಾರೆ, ಗಿವ್ ಅವೇಸ್ ಎಲ್ಲ ಮಾಡ್ತಿದ್ದಾರೆ, ನೋಡಿರ್ತೀನಿ. ಸೊ ನನ್ನ ಕಡೆಯಿಂದ ಅವರು ಯಾಕಂದರೆ ಇವಾಗ ತುಂಬ ಸೋಷಿಯಲ್ ಸರ್ವಿಸ್ಗಳು ಮಾಡ್ತಾಯಿದ್ದಾರೆ ಅವರು. ಸೊ ಅವ್ರಿಗೂ ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ನನಗೂ ಬಂದರೆ ಚೆನ್ನಾಗಿರುತ್ತೆ.
ಹ್ಞೂ. ಹ್ಞೂ.
ಸೊ ಒಂದು ಟಫ್ ಕಾಂಪಿಟೇಷನ್ ಬೇಕಂದರೆ ಇಂಥ ಯೂತ್ಸು ಎಲ್ಲ ಇರಬೇಕಲ್ಲಿ.
ನೆಕ್ಸ್ಟ್ ಬಂದ್ಬಿಟ್ಟು ವಿಕಿಪೀಡಿಯಾ. ಅವ್ರ ನಿಜವಾದ ಹೆಸ್ರೇನು ಗೊತ್ತಾ?
ಗೊತ್ತಿಲ್ಲ.
ಇನ್ಸ್ಟಾಗ್ರಾಮಲ್ಲಿ ಫೇಮಸ್ಸು ವಿಕಿಪೀಡಿಯಾ ಅಂತ ಇದೆ.
ವಿಕಿಪೀಡಿಯಾ ಎಲ್ಲರಿಗೂ ಗೊತ್ತಿದೆ, ಯಾಕಂದರೆ ಟ್ರೆಂಡ್ ಆಯ್ತಲ್ಲ ನಂದಿನಿ ನಂದಿನಿ ಸಾಂಗು ಟ್ರೆಂಡ್ ಆದಮೇಲೆ ಆಬ್ವಿಯಸ್ಲಿ ಎಲ್ಲರಿಗೂ ವಿಕಿಪೀಡಿಯಾ ಯಾರ ನಾವೆಲ್ಲ ಅವಾಗ ವಿಕಿಪೀಡಿಯಾ ಅಂದರೆ ಗೂಗಲಲ್ಲಿ ಬರೋ ವಿಕಿಪೀಡಿಯಾ ಅಂದ್ಕೊಂಡಿದ್ರಿ.
ಬಟ್ ಅವ್ರ ಹೆಸರು ಅವರು ಬಂದರೆ ಮೇ ಬಿ ಚೆನ್ನಾಗಿರುತ್ತೆ ಅಂತ. ಇವಾಗ ಹೇಳ್ದವ್ರ ಹೆಸರೆಲ್ಲ ಬಂದರೆ ಸ್ವಲ್ಪ TRP ಮೇಲೆ ಹೋಗುತ್ತೆ. ಬಟ್ ವರುಣ್ ವರ್ಷ ಫಸ್ಟೇ ಹೇಳ್ಬಿಟ್ಟಿದ್ದಾರೆ ಬರಲ್ಲ ನಾವು ಅಂತ ಹೇಳ್ಬಿಟ್ಟು.
ಹ್ಞೂ,
ಅಂದರೆ ವರುಣ್ದು ನೋಡಿಲ್ಲ, ವರ್ಷದು ಫಸ್ಟೇ ಸ್ಟೋರಿಯಲ್ಲೇ ಬಂದ್ಬಿಟ್ಟೈತೆ ಬರಲ್ಲ ಅಂತ ಹೇಳ್ಬಿಟ್ಟು. ಅಲ್ಲೇ ಅದೇ ವಿಕಿಪೀಡಿಯಾ ಅವ್ರದ್ದು ಬಂದರೆ ಚೆನ್ನಾಗಿರುತ್ತೆ ಅಂತ ಗೊತ್ತಿಲ್ಲ ಅಲ್ಲ.
ಗೊತ್ತು, ಯಾವಾಗೆಲ್ಲ ಒಂದೊಂದು ಸತಿ ಬರಬೇಕು ಅಂತ ಇರುತ್ತೆ. ಹ್ಞೂ, ಮತ್ತು ನನ್ನ ಲಿಸ್ಟಲ್ಲಿ ಇನ್ನೊಬ್ಬರು ಯಾರಂದರೆ ಇವರು ತ್ರಿವಿಕ್ರಮ್.
ಹ್ಞೂ, ನನ್ನ ಲಿಸ್ಟ್ದು.
ಕ್ಯಾನ್ಸಲ್ ಮಾಡ್ಕೊ ಅಷ್ಟೇ ನಿನ್ನ ಲಿಸ್ಟಲ್ಲಿ ಇತ್ತು ಅಂದರೆ.
ಹ್ಞೂ.
ತ್ರಿವಿಕ್ರಮು ನಿಮ್ಗೆ ಗೊತ್ತಿರ್ಬೋದು, ಅವರು ಸೀರಿಯಲಲ್ಲೂ ಮಾಡಿದ್ದಾರೆ, ಕೆಲವೊಂದು ಮೂವೀಸಲ್ಲೂ ಮಾಡಿದ್ದಾರೆ. ಖಡಕ್ಕಾಗಿದ್ದಾರೆ, ಒಳ್ಳೆ ಹೈಟು, ಒಳ್ಳೆ ಪರ್ಸ್ನಾಲಿಟಿ, ಒಂಥರ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು ಅವ್ರು ಬಂದರೆ.
ಹ್ಞೂ.
ಯಾಕಂದರೆ ಇವಾಗ ನಾನು ಹೇಳಿರೋ ಲಿಸ್ಟ್ಗಳಲ್ಲಿ ಫಿಸಿಕಲ್ ಕಾಂಪಿಟೇಷನ್ ಮಾಡೋದಕ್ಕೆ ಇವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಹಾಂ, ಸ್ವಲ್ಪ ನಮಗೆ ಜೋಶ್ ಬರುತ್ತೆ ಅಂದರೆ.
ಆದರೆ ಎಲ್ಲನೂ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೊಡಲ್ಲ ಅವರು, ಸ್ವಲ್ಪ ಮೆಂಟಲ್ ಆ್ಯಕ್ಟಿವಿಟೀಸ್ ಎಲ್ಲ ಕೊಡ್ತಾರೆ. ಸೊ ಅದರಿಂದ ಯಾರು ಗೆಲ್ತಾರಂತಲೂ ಹೇಳೋಕ್ಕಾಗಲ್ಲ. ಸೊ ಫಿಸಿಕಲ್ ವೈಸ್ ಲೆಕ್ಕ ಹಾಕ್ಕೊಂಡು ಇವರು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಸೊ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ. ಸೊ ನಾವು ಹಂಗೆ ಸ್ವಲ್ಪ ಗುದ್ದಾಡೋದು ಕೂಡ ನೋಡೋಕೆ ಇಷ್ಟಪಡ್ತೀರಲ್ಲ, ನಾವು ಕಿತ್ತಾಡೋದು ಅದು ಇದೆಲ್ಲ ನೋಡೋಕ್ಕೆ ನಾವು ಬಿಗ್ ಬಾಸ್ ನೋಡೋದು, ಅದನ್ನೇ ಜಾಸ್ತಿ ನಾವು ನೋಡೋದು.
ಹ್ಞೂ.
ಸೊ ಅದನ್ನೇ ಇಲ್ಲ ಅಂದಮೇಲೆ
ನನಗೆ ಗುದ್ದಾಡೋದು ಅನ್ನೋದಕ್ಕಿಂತ ಗೇಮ್ಸ್ ಇಷ್ಟ.
ಗುದ್ದಾಡೋದಂದ್ರೆ ರಕ್ತ ಬರೋ ಥರ ಗುದ್ದಾಡೋದಲ್ಲ. ಇವಾಗ ಚಂದನ್ ಶೆಟ್ಟಿ ಅವರೆಲ್ಲ ಇದ್ದಾಗ ಹಿಂಗಿತ್ತು,
ಅಯ್ಯೋ, ನಂಗೆ ಜಗಳ ಮಾಡ್ತಾಯಿದ್ರೆ ಇರಿಟೇಟ್ ಆಗಿಬಿಡುತ್ತೆ. ಹ್ಞೂ.
ಆ ಹೈಪು, ಹೈಟ್ ಮೂಮೆಂಟು, ಸೊ ಅಂಥದ್ದೆಲ್ಲ ಇದ್ರೇ ಕ್ಯೂರಿಯಾಸಿಟಿ ನೋಡೋದಕ್ಕೆ.
ಹೌದು, ಅದು ಚೆನ್ನಾಗಿತ್ತು ಆ ಸೀಸನ್ನು. ಈ ಲಾಸ್ಟ್ ಸೀಸನ್ ಏನು ಅಷ್ಟು ಚೆನ್ನಾಗಿದ್ದಿಲ್ಲ. ಚಂದನ್ ಶೆಟ್ಟಿ, JK
ಹೋಗ್ಲಿ ಬಿಡು, ಇವಾಗ ನಾವು ಅಂದ್ಕೊಂಡಿರೋರೆಲ್ಲ ಬಂದರೆ ಸೀಸನ್ ಚೆನ್ನಾಗೇ ಇರ್ತದೆ.
ಅದೆಲ್ಲ ಆಗಲ್ಲ. ಮತ್ತೆ ಲಾಸ್ಟ್
ಲಾಸ್ಟ್ ಇನ್ನು ನಿಂದು?
ನಮ್ದು ಇನ್ನೊಂದೇ ಇರೋದು.
ಹಾಂ ಹೇಳು.
ನೀನು ಹೇಳು ಫಸ್ಟು.
ನಾನು ಬೇರೆ ಹುಡುಗರನ್ನ ಮಾತ್ರ ಹೇಳಿರೋದು, ಇನ್ನೂ ಹುಡುಗಿರವ್ರೆ.
ಅಂದರೆ ಇವರೆಲ್ಲ ಬಂದರೆ ಚೆನ್ನಾಗಿರುತ್ತೆ ಅಂತ ಏನು ನಾವೇನು ಹೇಳಿದೆಲ್ಲ ಬಂದ್ಬಿಡಲ್ಲ ಜನ.
ಹ್ಞೂ
ಬಟ್ ನನಗೆ ಅನಿಸಿದ್ದು ಜನನ ಹೇಳಿದ್ದೀನಿ. ಬಟ್ ಹುಡುಗಿರ್ದು ಯಾರ್ದು ನಂಗೆ ನೆನಪಾಗಿಲ್ಲ.
ಇವಾಗ ನೀನು ಅಂದ್ಕೊಂಡಿರೋ ಜನರಲ್ಲಿ ಎಷ್ಟು ಜನ ಬಂದರೆ ನಿನ್ಗೆ ಸಮಾಧಾನ ಆಗುತ್ತೆ?
ಹ್ಞೂ
ಯಾಕಂದರೆ ಎಲ್ಲರೂ ಬರ್ತಾರೋ ಇಲ್ಲ ಅಂತ ಗೊತ್ತಿಲ್ಲ, ಯಾಕಂದರೆ ಆಲ್ಮೋಸ್ಟ್ ನಿಮಗೆ ಗೊತ್ತು ಅದರಲ್ಲಿ ಒಂದು 3 ಜನ ಬರೋದೇ ಇಲ್ಲ ಅಂತ ಆಲ್ರೆಡಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಇನ್ನು ಎಷ್ಟು ಜನರಲ್ಲಿ ಎಷ್ಟು ಜನ ಬಂದರೆ ನಿನ್ಗೆ, ಒಬ್ಬರು ಬಂದರೆ ನಿಂಗೆ ಸಮಾಧಾನನಾ?
ಸಮೀರ್ ಬಂದರೆ ತುಂಬ ಇಷ್ಟ ಆಗುತ್ತೆ.
ಹಾಂ ಅಷ್ಟೇ.
ಹ್ಞೂ
ಹಾಂ, ಅಂದರೆ ಸಮಾಧಾನ ಆಗುತ್ತೆ ಅಟ್ಲೀಸ್ಟ್ ಒಬ್ಬರು ಬಂದರೆ.
ಹ್ಞೂ ಸರಿ ಹೋಗ್ಲಿ ಬಿಡಿ, ಅವನು ಹೇಳಲ್ಲ ಲಾಸ್ಟ್ ನಾನು ಹೇಳ್ಬಿಡ್ತೀನಿ.
ಹೇಳ್ತೀನಿ, ನಂದು ಇನ್ನೂ ಇದೆ, ಇನ್ನೂ ಹುಡುಗಿರು ಬೇರೆ ಇದ್ದಾರೆ. ಅದು ಒಬ್ಬರು
ಹೇಳ್ಬಿಡು ಹುಡುಗಿರ್ದು ಎಲ್ಲ ಲಿಸ್ಟು ಒಂದೇ ಸರಿ ಹೇಳ್ಬಿಡು.
ಅವ್ರ ಹೆಸರು ನಂಗೆ ಬಾಯಿಗೆ ಸರಿಯಾಗಿ ಬರ್ತಾಯಿಲ್ಲ. ಅವರು ಸೀರಿಯಲಲ್ಲಿ ಅಮ್ಮ ಪಾಠ ಎಲ್ಲ ಮಾಡ್ತಿರ್ತಾರೆ. ಇದು ಯಾರ್ದು ಸಿಲ್ಲಿಲಲ್ಲಿ ಅಲ್ಲ, ಸೀರಿಯಲ್ನಲ್ಲಿ ಅಮ್ಮ ಪಾಠ ಮಾಡ್ತಿದ್ದಾರೆ.
ಸಿಲ್ಲಿಲಲ್ಲಿ ಅಮ್ಮ ಪಾಠ.
ಅವ್ರ ಹೆಸರು ಬಾಯಿಗೆ ಬರ್ತಾಯಿಲ್ಲ, ಹೋಗಲಿ ಬಿಡಿ. ಇನ್ನೊಂದು ಹೆಸರು ಅಂದರೆ ಫೀಮೇಲಲ್ಲಿ ಸುಕೃತಿ. ಸುಕೃತಿ ಗೊತ್ತಾ?
ಸುಕೃತ.
ಸುಕೃತ, ಓಕೆ, ಸುಕೃತನ ಸುಕೃತಿ
ಸುಕೃತ ಅವಳು ಬರ್ತಾಳಂತ ಇದೆ ಬಿಡು ಅದರಲ್ಲಿ.
ಸುಕೃತ. ಹ್ಞೂ ಫೀಮೇಲಲ್ಲಿ. ಮತ್ತು ಇವಾಗ ಇನ್ನೊಂದು ಅವ್ರ ಹೆಸರು ಬಾಯಿಗೆ ಬರ್ತಾಯಿಲ್ಲ, ಚೆನ್ನಾಗಿದೆ.
ನೆಕ್ಸ್ಟ್
ಯಾರು ಗೊತ್ತಾ? ಆ ಸೀರಿಯಲ್ ಹೆಸರೇನು? ಅವಳು ಹೂ ಮಾರ್ಕೊಂಡಿದ್ಲಲ್ಲ, ಆಮೇಲೆ ದೊಡ್ಡ ಮನೆಗೆ ಸೊಸೆಯಾಗಿ ಹೋಗ್ತಾಳಲ್ಲ,
ಭಾವನಾನ ಅದೇ ಅವರಮ್ಮ.
ಹಾಂ, ಏನು ಅವ್ರ ಹೆಸರು?
ಅವಳು ಬರ್ತಾಳಂತ ಆಯ್ತಲ್ಲ, ಗೊತ್ತಿಲ್ಲ ಅದ್ರ ಹೆಸರು ಗೊತ್ತಿಲ್ಲ.
ಆ ಹೆಸರು ಗೊತ್ತಿಲ್ಲ, ಯಾಕಂದರೆ ಅವರು ಸ್ವಲ್ಪ ಫಿಟ್ನೆಸ್ಸಲ್ಲಿದ್ದಾರಂತೆ, ಫಿಟ್ನೆಸ್ ಫ್ರೀಕ್ ಅಂತ ಅವರು.
ಹ್ಞೂ ಗೊತ್ತಿಲ್ಲ.
ಸ್ವಲ್ಪ ಆ್ಯಕ್ಟಿವ್ನೆಸ್ಸು ಇದೆ, ನೋಡೋಕೆ ಹೆಂಗಾಗೆ ಕಾಣಿಸ್ತಾರೆ. ಆದರೆ ಅವ್ರು ಕೊಟ್ಟಿರೋದು ಅಮ್ಮ ಪಾತ್ರನೂ ಅತ್ತೆ ಪಾತ್ರ ಥರ ಕೊಟ್ಟಿದ್ದಾರೆ. ಸೊ ಅವರು ಫ್ರೆಂಡ್ಸ್, ಅವ್ರ ಹೆಸರು ಗೊತ್ತಿಲ್ಲ.
ಹ್ಞೂ
ಸೊ ಇಷ್ಟು ಜನ ನನ್ನ ಲಿಸ್ಟಲ್ಲಿ.
ಹ್ಞೂ ನೆಕ್ಸ್ಟ್ ಲಾಸ್ಟ್ ಬಂದ್ಬಿಟ್ಟು ಅದಾಗಲ್ಲ, ಬಟ್ ಅವರು ಬಂದರೆ ಚೆನ್ನಾಗಿರುತ್ತೆ, ಹೆಂಗಿರುತ್ತೆ ಅಂತ ನೋಡಬೇಕು ಅಂದರೆ ಸುದೀಪ್.
ಹ್ಞೂ ಅವರೇ ನಡ್ಸ್ಕೊಡೋರು, ಅವ್ರು ಬಂದೇ ಬರ್ತಾರೆ ಅಲ್ಲಿಗೆ.
ಇಲ್ಲ ಅಂದರೆ ಬೇರೆಯವ್ರಿಗೆ ಹೇಳೋದು ಬೇರೆ, ಅಲ್ಲೇ ಹೋಗಿ ಮಾಡೋದು ಬೇರೆ ಅಲ್ವಾ. ಅಂದರೆ ನಾನು ಸುದೀಪ್ ಫ್ಯಾನೇ, ಬಟ್ ಸುದೀಪ್ ಒಳಗೆ ಹೋದರೆ TRP ಕಿತ್ಕೊಂಡೋಗ್ಬಿಡುತ್ತೆ ನಾವು.
TRP ಎಲ್ಲ ಬಿಗ್ ಬಾಸು ಮನೆ ಮುಚ್ಕೊಂಡು ಹೋಗ್ಬೇಕಾಗತ್ತೆ.
ಏನು ಗೊತ್ತಾ, ಅವರೆಲ್ಲ ಹೋಗಲ್ಲ. ಯಾಕಂದರೆ ಇವಾಗ ಬಿಗ್ ಬಾಸ್ ಒಳಗಡೆ ಹೋಗೋರಿಗೆ ಒಂದು ಪೇಮೆಂಟ್ ಅಂತ ಕೊಡ್ತಾರೆ, ಸುಮ್ಮನೆ ಹೋಗಲ್ಲ.
ಇನ್ನೊಂದು ಏನು ಆಸೆ ಅಂದರೆ, ಯಾವಾಗಾದರೂ ಅಟ್ಲೀಸ್ಟ್ ಒಂದು ವಾರಕ್ಕಾದರೂ ಎಲ್ಲ ಇಡೀ ಸ್ಯಾಂಡಲ್ವುಡ್ ಇಂಡಸ್ಟ್ರಿಲಿ ಇರೋರು ಎಲ್ಲ ಹೀರೋಸ್ ಹೀರೋಯಿನ್ನು ಹಾಕ್ಬೇಕು ಬಿಗ್ ಬಾಸಲ್ಲಿ, ಹಾಕ್ಬಿಟ್ಟು ನೋಡಬೇಕು ತಮಾಷೆ.
ಏ ಅದೇ ನೀನು ಕೇಳ್ತಾ ಇರೋದೆಲ್ಲ ಫ್ಯಾಂಟಸಿ ಡ್ರೀಮ್ ಅದು. ಅವೆಲ್ಲ ಆಗಲ್ಲ. ಅವೆಲ್ಲ ಆದರೆ ಅಷ್ಟೇ, ಕಿತ್ಕೊಂಡು ಹೋಗ್ಬಿಡ್ತದೆ ಇಂಡಸ್ಟ್ರಿನೇ.
ಅದೆಲ್ಲ ಆಗಲ್ಲ, ಬಟ್ ಆದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಅದಾಗಲ್ಲ, ಅದಾದರೆ ಆಮೇಲೆ ಮೂವೀಸ್ ಎಲ್ಲ ಡೌನ್ ಆಗಿಬಿಡುತ್ತೆ, ಅದಾಗಲ್ಲ ಬಿಡಿ. ಬಟ್ ಅಂದರೆ ಆಸೆ.
ಆಸೆ ಏನು ಮಾಡೋದು, ಆಸೆಗೆ ಮಿತಿ ಇರಲ್ಲ, ಮಿತಿ ಇಲ್ಲ ಆಸೆಗೆ.
ಹ್ಞೂ ಹ್ಞೂ
ಏನು ಬೇಕಾದ್ರೂ ಆಸೆ ಪಡ್ಬೋದು. ಹಂಗೆ ಸುದೀಪ್ ಇದ್ದೇ ಇರ್ತಾರೆ ಬಿಗ್ ಬಾಸ್ ಮನೇಲಿ, ಅವ್ರು ಇಲ್ದ್ರೆ ಹೆಂಗೆ?
ಸುದೀಪ್ ಬಂದರೆ ಮಾತ್ರ ಅಲ್ಲ, ಬಿಗ್ ಬಾಸ್ ಒಳಗೋಗ್ಬೇಕು ಅಂತ.
ಬಿಗ್ ಬಾಸ್ ಒಳಗಡೆನೂ ಹೋಗಿ ಬರ್ತಾರೆ ಅವರೇ. ಹೋಗ್ಬಿಟ್ಟು ಲೈಟ್ಸ್ ಆನ್ನೆಲ್ಲ ಮಾಡಿ ನಮಗೆ ಅಲ್ಲಿರೋ ಮನೆಯೆಲ್ಲ ತೋರಿಸ್ಬಿಟ್ಟು ಬರ್ತಾರೆ.
ಎಲ್ಲ ಅಲ್ಲ, ನಾನು ಹೇಳೋದು ಸುದೀಪ್ ಒಂದ್ಸರಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಸುದೀಪ್.
ಅದಕ್ಕಾಗಲ್ಲ ಅವಾಗ. ಅದೇ ಸುದೀಪೇ ಗೆಲ್ತಾರಲ್ಲ ಅವಾಗ, ಮಿಕ್ದವರೆಲ್ಲ ಯಾಕೆ ಅವಾಗ?
ಹ್ಞೂ ಸರಿ ಬಿಡು, ಹೋಗ್ಲಿ.
ಅವರು ನೋಡ್ತಿರ್ತಾರೆ ವಿಡಿಯೋನ, ಸುದೀಪ್ ಅವರು ಅನ್ಕೊಂತಿರ್ತಾರೆ, ಯಾಕೆ ನೋಡಲ್ಲ ಅವರು?
ಯಾರು? ಹೌದಂತೆ.
ಯಾವಾಗೋ ಈ ಥರ ನೋಡ್ಬೇಕಾದ್ರೆ ಅವ್ರ ಹೆಸರು ಬಂದಿದೆ ಅಂತ ನೋಡ್ತಾರಪ್ಪ.
ಹ್ಞೂ ಓಕೆ ಗಾಯ್ಸ್.
ಹಂಗೆ ಇವಳು ಬಿಗ್ ಬಾಸ್ಗೆ ಹೋಗ್ಬೇಕಂತೆ, ಯಾವಾಗಾರು ಒಂದ್ಸತಿ ಕರೀರಿ ಇವಳು.
ಹಾಂ, ಏ ಇಲ್ಲಪ್ಪ, ನಾನು ಹೋಗಲ್ಲ.
ಯಾಕೆ ಹೋಗಲ್ಲ ನೀನು?
ಹ್ಞೂ, ಅಲ್ಲಿ
ಯಾಕೆ ಹೋಗಲ್ಲ ಇಲ್ಲ? ಹಾಂ ಹ್ಞೂ ಹ್ಞೂ
ಕೋಪ ಬರ್ಸೋಕ್ಕೆ ಇಲ್ಲ ಅಂದರೆ ಮನುಷ್ಯರಲ್ಲಿ ಎರಡು ಥರ ಇರುತ್ತೆ.
ಹ್ಞೂ
ಒಂದು ಸೈಡು ದೆವ್ವ ದೇವರು ಅನ್ನೋ ಥರ, ಅಂದರೆ ಪಾಸಿಟಿವ್ ನೆಗೆಟಿವ್ ಅಂತ ಇರುತ್ತೆ.
ಹ್ಞೂ ಪಾಸಿಟಿವ್ ನೆಗೆಟಿವ್.
ಅಲ್ಲಿ ಹೆಂಗೆ ಅಂದರೆ ಪಾಸಿಟಿವ್ಗಿನ ನೆಗೆಟಿವ್ನ ತೆಗ್ದು ತೆಗ್ದು ಅದು ಎಲ್ಲರ ಮನುಷ್ಯರಲ್ಲೂ ಇರುತ್ತೆ ನೆಗೆಟಿವ್ ಅನ್ನೋದು.
ಹ್ಞೂ ಹಾಕ್ತಾರೆ. ಹಾಂ ಹೌದು. ಹಾಂ
ಆ ನೆಗೆಟಿವ್ನ ಹೆಂಗೆ ತೆಗಿಬೇಕು ಅಂತ ಹೇಳ್ಬಿಟ್ಟೆ ನೋಡ್ತಾರೆ ಹೊರತು ಪಾಸಿಟಿವ್ನ ತೆಗಿಯೋಕ್ಕಿಂತ ನೆಗೆಟಿವ್ದೇ ಚೆನ್ನಾಗಿ ಇದು ಮಾಡೋದು.
ಆ ನೆಗೆಟಿವ್ನ ಕಂಟ್ರೋಲ್ ಮಾಡ್ಕೊಂಡು ಪಾಸಿಟಿವ್ ಥರದ್ದೇ ಇರೋದು.
ಏನಲ್ಲಿ ಅದು ಒಂದು ಲಿಮಿಟ್.
ನಿನ್ಗೆ ಅದೇ ಭಯ ತಾನೆ? ಅದೇ ಭಯಕ್ಕೆ ಎಷ್ಟೊಂದು ಜನ ಬರಲ್ಲ ಬಿಗ್ ಬಾಸ್ಗೆ.
ಅದು ಒಂದು ಲಿಮಿಟ್. ಆ ಲಿಮಿಟ್ನು ಮೀರಿ ನಮ್ಮನ್ನ ನೆಗೆಟಿವ್ ಆಚೆ ಬರ್ಸೋಕ್ಕೆ ಟ್ರೈ ಮಾಡ್ತಾರೆ.
ನೋಡಿ, ಇವಾಗ ಒಂದು ಎಕ್ಸಾಂಪಲ್ ಕೊಟ್ರು ಈಗ ಬಿಗ್ ಬಾಸ್ಗೆ ಗೊತ್ತಿರುತ್ತೆ.
ಅದೊಂದು ಒಂಥರ. ಇವಾಗ ಹೋದ್ ಸರಿನೇ ನೋಡ್ದ, ಯಾರಾದರೂ ಜಗಳ ಆಡ್ತಾ ಇದ್ರೆ ಅದಕ್ಕಿನ್ನೂ ಉಪ್ಪು ಖಾರ ಹಾಕಕ್ಕೆ ಇನ್ನೂ ನೋಡ್ತಾನೇ ಇರ್ತಾ ಇದ್ರು.
ನನಗೇನಂದರೆ ಇವಾಗ ಬಿಗ್ ಬಾಸ್ಗೆ ಸುಮ್ಮನೆ ಅವ್ರು ಶೋ ಮಾಡಲ್ಲ, ಅವ್ರು TRP ಓಡಬೇಕು. ಸೊ ಅದಕ್ಕೋಸ್ಕರ ಫೇಮಸ್ ಆಗಿರೋರು, ಸೆಲೆಬ್ರಿಟೀಸು, ಇಲ್ಲ ಈಗ ಹಾಟ್ ಟಾಪಿಕ್ಸ್ ಆಗಿರೋರು ಅಂಥವ್ರನ್ನೇ ಅವ್ರು ಚೂಸ್ ಮಾಡೋದು. ಸೊ ಅಂಥವ್ರನ್ನೆಲ್ಲರನ್ನೂ ಅಪ್ರೋಚ್ ಮಾಡಿರ್ತಾರೆ ಅವರು, ಯಾರ್ಯಾರು ಬೇಕೋ ಅವ್ರಿಗೆ ಅಂತ ಅಪ್ರೋಚ್ ಮಾಡಿರ್ತಾರೆ. ಆದರೆ ಅದರಲ್ಲಿ ಎಷ್ಟು ಜನ ಬ್ಯಾಡವೇ ಬೇಡಪ್ಪ, ನನಗೆ ಸವಾಸನೆ ಬೇಡ ಅಂತ ಹೋಗಿರೋರು ಇದ್ದಾರೆ. ಅವರಲ್ಲಿ ಇವಾಗ ಅಂದ್ಕೊಂಡಂಗೆ ಬಿಗ್ ಬಾಸ್ ಅಂದ್ಕೊಂಡಂಗೆ ನೀವೇ ಬರಬೇಕು ಅಂತ ಹೇಳಿ ಕರ್ಕೊಂಬಂದಿರಿ. ಇಷ್ಟೆಲ್ಲ ಬಿಗ್ ಬಾಸ್ ಇನ್ನೂ TRP ಚೆನ್ನಾಗಿ ಓಡಿರೋದು, ಶೋಸು ಹಂಗೆ ಹೋಗಿರೋದು. ಯಾಕಂದರೆ ಅವ್ರು ಯಾವುದು ಪ್ಲ್ಯಾನಿಂಗ್ ಇಲ್ಲದ್ರೆ ಮಾಡಲ್ಲ. ಸೊ ಅವ್ರು ಯಾರನ್ನ ಅಪ್ರೋಚ್ ಮಾಡ್ತಾರೋ ಅವ್ರನ್ನ ಫೋರ್ಸ್ ಮಾಡೋಕ್ಕಾಗಲ್ಲ. ನೀವು ಬರಲೇಬೇಕು, ನಿಮ್ಗೆ ಇಷ್ಟು ಕೊಡ್ತೀವಿ, ನೀವು ಬರಲೇಬೇಕು ಅಂತಲೂ ಹೇಳೋಕ್ಕಾಗಲ್ಲ. ಅದು ಅವ್ರವ್ರು ಬಿಟ್ಟಿದ್ದು. ಸೊ ಹಂಗೆ ಕೆಲವು ಜನಕ್ಕೆ ಇಷ್ಟನೂ ಇರುತ್ತೆ ನಾವು ಬರಬೇಕು ಅಂತ, ಆದರೆ ಅವ್ರು ಪರ್ಫಾರ್ಮ್ ಮಾಡ್ತಾರೋ ಇಲ್ಲ ಅಂತ ಬಿಗ್ ಬಾಸ್ ಗೊತ್ತಿರಲ್ಲ. ಸೊ ಹಂಗಾಗಿ ಕೆಲವು ಜನ ಒಪ್ಕೊಂಡು ಬಂದಿರ್ತಾರೆ, ಕೆಲವು ಜನ ಒಪ್ಕೊಂಡಿರಲ್ಲ, ಇನ್ನು ಕೆಲವು ರ್ಯಾಂಡಮಾಗಿ ಬಂದಿರ್ತಾರೆ. ಆವಾಗ ಏನಕ್ಕಾಗಲ್ಲ, ಆವಾಗ ಹೆಂಗೆ ಹೆಂಗೋ ಹೋಗುತ್ತೆ ಬಿಗ್ ಬಾಸು. ಒಂದು ಕಡೆ ಗೆಲ್ಲದೇ ಇರೋರು ಗೆಲ್ಲೋ ಚಾನ್ಸಸ್ ಇದೆ, ಗೆಲ್ಬೇಕು ಅನ್ಕೊಂಡವರು ಒಂದೊಂದ್ಸತಿ ಗೆಲ್ಲೋಕ್ಕಾಗಲ್ಲ ಹಂಗೆ.
ಓಕೆ, ನಿಮಗೆ ಯಾರು ಬಂದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟಲ್ಲಿ ಹೇಳಿ.
ಗೈಸ್, ಇವಾಗ ನಾವು ಹೇಳಿರೋ ಲಿಸ್ಟ್ಗಳಲ್ಲಿ ಇವ್ರಿವರೆಲ್ಲ
ನಾವೇ ಹೇಳಿರೋ ಲಿಸ್ಟ್ ಅಂತ ಏನಿಲ್ಲ.
ಏನಿಲ್ಲ ಅಲ್ಲ, ಇವಾಗ ನಾವು ಹೇಳಿರೋ ಲಿಸ್ಟ್ಗಳಲ್ಲಿ ಕೆಲವು ಜನ ನಮಗೂ ಗೊತ್ತಿದೆ ಇವರೆಲ್ಲ ಕನ್ಫರ್ಮ್ ಬರ್ತಾರೆ ಅಂತ. ಯಾಕಂದರೆ ನಮಗೂ ಸೋರ್ಸ್ ಆಫ್ ಅಲ್ಲಿ ಇಲ್ಲಿ ಇನ್ಫಾರ್ಮೇಷನ್ ಬಂದಿದೆ, ಇವರೆಲ್ಲ ತುಂಬ ಸತಿಯಿಂದ ಹಾಟ್ ಟಾಪಿಕ್ಸ್ ಆಗಿದ್ದಾರೆ, ಬರ್ಬೋದು ಅನ್ನೋ ಚಾನ್ಸಸಲ್ಲಿ ನಾವು ಹೇಳಿದ್ರಿ. ಸೊ ನೀವು ನಾವು ಹೇಳಿರೋ ಲಿಸ್ಟ್ಗಳಲ್ಲೂ ಅವ್ರು ಇತ್ತು ಅಂದರೆ ಮೆನ್ಷನ್ ಮಾಡಿ. ಇಲ್ಲ ನಿಮಗೆ ಯಾರಾದರೂ ಇಷ್ಟ ಇದ್ದು ಇವರು ಪರ್ಟಿಕ್ಯುಲರಾಗಿ ಈ ಪರ್ಸನ್ನು ಬರಬೇಕು ನಮ್ಗೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ರ ಹೆಸ್ರನ್ನ ನೀವು ಕಮೆಂಟ್ ಮಾಡಿ ಹೇಳಿ, ನೋಡೋಣ. ನಿಮಗೆಲ್ಲ ಯಾರ್ಯಾರೆಲ್ಲ ನೀವು ಬರಬೇಕು ಅಂತ ನೀವು ಅನ್ಕೊತಾ ಇದ್ದೀರೋ ನಮಗೂ ಗೊತ್ತಾಗುತ್ತೆ. ಇವಾಗ ನಮ್ಗೆ ಹೆಂಗೆ ಇವರೆಲ್ಲ ಬರಬೇಕು ಅಂತ ನಮ್ಗೆ ಗೊತ್ತಾಗಿದೆ, ನಮ್ಗೆ ಫೀಲ್ ಆಗಿದೆ ಅಂತ ನಾವು ಹೆಂಗೆ ಹೇಳ್ಕೊತಾ ಇದ್ದೀರೋ ಹಂಗೆ ನೀವು ನಮ್ಮ ಹತ್ರ ಹೇಳ್ಕೊಳ್ಳಿ. ನಿಮ್ಗೆ ಯಾರ್ಯಾರೆಲ್ಲ ಬರಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡೋಣ, ಎಷ್ಟು ಜನ ಎಷ್ಟು ನೇಮ್ಸ್ ತೆಗಿತೀರೋ ನೋಡೋಣ, ಅದ್ರಲ್ಲಿ ಎಷ್ಟು ಕಾಮನ್ ನೇಮ್ಸ್ ಇದೆ ನೋಡೋಣ. ಸೊ ಇದ್ರಲ್ಲಿ ಯಾರು ಬರ್ತಾರೋ ನೋಡೋಣ.
ಓಕೆ, ನಿಮಗೆ ಈ ಥರ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಪ್ಲೀಸ್ ಮಾಡ್ಕೊಂಡು ನೋಡಿ. ನಮ್ಮದು ಬರೀ
ಹಾಂ, ವಿಡಿಯೋ ನೋಡೋಕೆ ಮುಂಚೆನೇ ಸಬ್ಸ್ಕ್ರೈಬ್ ಮಾಡಿಬಿಡಿ, ಆಮೇಲೆ ಬೇಕಾದ್ರೆ ವೀಡಿಯೋ ನೋಡಾದ್ಮೇಲೆ ಲೈಕ್ ಕೊಡಿ, ಆಮೇಲೆ ಕಮೆಂಟ್ ಕೊಡಿ.
ಈಗ 46 ಫಾಲೋವರ್ಸ್ ಇದ್ದಾರಾ?
ಯಾಕಂದರೆ ನಾವು ಡೈಲಿ ವೀಡಿಯೋಸ್ ಮಾಡೋಣ ಅಂತಿದ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ನಾವು ನೆಕ್ಸ್ಟ್ ಮಾಡೋ ನೋಟಿಫಿಕೇಶನ್ ಬರುತ್ತೆ. ನಾವು ಇವಾಗ ಬಿಗ್ ಬಾಸ್ ಬರೋದ್ರಿಂದ ಸೊ ಬಿಗ್ ಬಾಸ್ ರಿಲೇಟೆಡ್ videos ಎಲ್ಲ ಹಾಕೋಣ ಅಂತೀರಿ. ನಾವು ಮಾಡೋ ವೀಡಿಯೋ ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗ್ತಿದೆ ಅನ್ನೋದು ನಮ್ಗೆ ಗೊತ್ತಾಗೋದಂದರೆ ಹಿಂಗೇನೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಜನ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೆ ವೀಡಿಯೋ ಇಷ್ಟ ನಾವು ಮಾಡೋ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ.
ಈಗ 46 ಇದ್ದಾರೆ.
ಸೊ ಇನ್ನೂ
ಅದೇನು ಚಿಕ್ಕ ವಿಷಯ ಅಲ್ಲ, 46 ತುಂಬ ದೊಡ್ಡ ವಿಷಯನೇ. ಯಾಕಂದರೆ ನಾವು ಜಾಸ್ತಿ
ತುಂಬ ಕಷ್ಟ ಬಿದ್ದು 46 ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದೀರಿ.
ಏನು ಯಾರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಯಾರಿಗೂ ಇದು ಮಾಡಿಲ್ಲ. ಅವ್ರಿಗೆ ಅವರೇ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು, ಅದಕ್ಕೆ ಖುಷಿ. ಅವರೇ ಕೇಳ್ಕೊಂಡು ತುಂಬ ಜನ ಸಬ್ಸ್ಕ್ರೈಬ್ ಆಗಿರೋದು. ನಾವು ಮೇ ಬಿ ಇನ್ನು ಮುಂದೆ ಹಾಕಬೇಕು, ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ಹಾಕ್ತೀರಿ. ನೀವು ಹಂಗೆ ಯಾರಾದರೂ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪರವಾಗಿಲ್ಲ. ಏನು ಅದಕ್ಕೇನು ಕಾಸು ಕೊಡಬೇಕಾ ಹೇಳಿ, 1 ರೂಪಾಯಿನೂ ಇರಲ್ಲ. ಆರಾಮಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕಾದ್ರೆ ವೀಡಿಯೋ ಬಂದರೆ ನೋಡಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ, ಇಲ್ಲಾಂದರೆ ಇದು ಮಾಡಿ. ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿ ಅಷ್ಟೇ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೆ.
ನಮ್ಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಅಷ್ಟೆ, ನಿಮ್ಮ ಸಪೋರ್ಟ್ ನಮ್ಗೆ ಬೇಕು.
ಓಕೆ ಓಕೆ, ಅಷ್ಟೇನಾ ವಿಡಿಯೋ? ಓಕೆ, ಇಷ್ಟೇ ಈ ವಿಡಿಯೋ.
ನಮಸ್ಕಾರ.
ಮತ್ತೆ ಏನಾದ್ರು ಸಜೆಷನ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅಷ್ಟೇ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀರಿ. ಮತ್ತೆ ಇನ್ನೊಂದು ಕಂಟೆಂಟ್ ಜೊತೆಗೆ, ಇನ್ನೊಂದು ವೀಡಿಯೋ ಜೊತೆಗೆ ಮತ್ತೆ ಬರ್ತೀರಿ. ನಮ್ಮ ವೀಡಿಯೋಸ್ ನೀವು ರೆಗ್ಯುಲರ್ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ರೆಗ್ಯುಲರ್ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಥರ ಬರ್ತಾ ಇರ್ತದೆ.
Okay, bye.
ಬಾಯ್.